ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನೋಡಿ ರಾಯರು ಯಾವ ರೀತಿ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂತ ನೀವೇ ನೋಡ್ಬೋದು, ರಾಯರು ಯಾವ ಥರ ಹೂ ಕೊಟ್ಟಿದ್ದಾರೆ ಅಂತ. ಇವಾಗ ನಾವು ಇವತ್ತಿನ ಪೂಜೆನ ಸ್ಟಾರ್ಟ್ ಮಾಡೋಣ. ಪೂಜೆ ಸ್ಟಾರ್ಟ್ ಮಾಡೋಕೆ ಮಾಡಬೇಕಂತಂದರೆ ನಾವು ಎಲ್ಲ ಹೂಗಳನ್ನು ತೆಗಿಬೇಕಲ್ವಾ? ಎಲ್ಲ ಹೂಗಳನ್ನು ತೆಗಿಯೋಣ ಗಾಯ್ಸ್. ನೀವು ಶ್ರದ್ಧಾ ಭಕ್ತಿಯಿಂದ ರಾಯರ ಪೂಜೆನ ಮಾಡಿದರೆ ರಾಯರು ನಿಮಗೆ ನೀವು ಕೇಳಿದ್ದನ್ನು ಕೊಡ್ತಾರೆ. ಇವಾಗ ಹೂನ ನಿಧಾನವಾಗಿ ತೆಗಿಬೇಕು. ನಿಧಾನವಾಗಿ ಹೂ ತೆಗೆಯೋಣ ಮೊದಲು. ನೋಡ್ತಾ ಇದ್ದೀರಾ ನೀವು ಯಾವ ಥರ ರಾಯರು ಹೂ ಕೊಟ್ಟಿದ್ದಾರೆ ಅಂತ. ನಿಮಗೂ ರಾಯರ ಅನುಗ್ರಹ ಆಗಬೇಕು ಅಂತಂದರೆ ನೀವು ಶ್ರದ್ಧಾ ಭಕ್ತಿಯಿಂದ ರಾಯರ ಪೂಜೆನ ಮಾಡಬೇಕು. ಯಾಕಂತಂದರೆ ಇವಾಗಿನ ಕಾಲದಲ್ಲಿ ಯಾರ ಕಡೆಯೂ ಅಂದರೆ ತುಂಬ ಜನದ ಕಡೆ ಭಕ್ತಿ ಅನ್ನೋದು ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಎಲ್ಲರ ಮನೆ ಮನೆಯಲ್ಲಿಯೂ ಭಕ್ತಿಯಿಂದ ರಾಯರ ಪೂಜೆ ಮಾಡಿದರೆ ರಾಯರು ಎಲ್ಲರನ್ನೂ ಧರ್ಮದ ದಾರಿಯಲ್ಲಿ ನಡೆಸ್ತಾರೆ ಅಂತ ನಾನು ನಿಮಗೆ ಹೇಳ್ತೇನೆ. ಇವಾಗ ನಾವು ಪೂಜೆನ ಸ್ಟಾರ್ಟ್ ಮಾಡೋಣ, ಓಕೆನಾ ಗೈಸ್? ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್, ಶೇರ್ ಎಲ್ಲ ಮಾಡಿ.
ನೋಡಿ, ಪೂಜೆಗೆ ಹೂ ರೆಡಿಯಾಗಿದೆ, ಆರತಿ ರೆಡಿಯಾಗಿದೆ, ತುಪ್ಪದ ಆರತಿ ಅದು. ಮತ್ತು ನೀರಲ್ಲಿ ಅವತ್ತು ನೆನ್ಪಿಟ್ಕೊಳ್ಳಿ, ತುಳಸಿನ ಹಾಕಲೇಬೇಕು, ಅಂದ್ರೇ ಅದು ರಾಯರ ಪೂಜೆಗೆ ಸಲ್ಲುತ್ತೆ ಅಂತ. ಇವಾಗ ಹೂವೆಲ್ಲ ತೆಗೆದಾಯಿತು ನೆನ್ನೆದು. ಇವಾಗ ಪೂಜೆನ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಓಕೆ, ಪೂಜೆ ಸ್ಟಾರ್ಟ್ ಮಾಡೋಣ ಇವಾಗ. ಎಲ್ಲ ಮೂಲೆ ಮೂಲೆಯೂ ಸ್ವಚ್ಛವಾಗಿ ಒರೆಸ್ಬೇಕು ರಾಯರ ಫೋಟೋ ಅದು. ಓಕೆ ಗಾಯ್ಸ್, ಇವಾಗ ಗಂಧ ರೆಡಿ ಮಾಡ್ಕೊಳ್ಳೋಣ. ಗಂಧ ರಾಯರ ಪೂಜೆಗೆ ಗಂಧನೇ ದಿನಾನು ಗಂಧ ರೆಡಿ ಮಾಡಿಕೊಂಡೇ ಪೂಜೆ ಮಾಡಬೇಕು, ಅಂದ್ರೇ ಅದು ತುಂಬ ಶ್ರೇಷ್ಠವಾದದ್ದು ಗಾಯ್ಸ್. ನೋಡಿ ಗಂಧ.
ಓಕೆ ಗಾಯ್ಸ್, ಗಂಧ ರೆಡಿ ಆಯಿತು. ಇವಾಗ ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ. ಮಾಡಿದಾಯಿತು. ಇವಾಗ ರಾಯರಿಗೆ ಹೂ ಹಾಕೋಣ, ಹೂ ಅಲಂಕಾರ ಮಾಡೋಣ ಗೈಸ್ ರಾಯರಿಗೆ. ಇವಾಗ ನಾನೇ ಮನೆಯಲ್ಲೇ ಕಟ್ಟಿದ್ದು ಗಾಯ್ಸ್ ನಿನ್ನೆದು ಫ್ರೆಂಡ್ಸ್. ನಿನ್ನೆ ನಾನೇ ಮನೆಯಲ್ಲೇ ನನ್ನ ಕೈಯಾರೆನೇ ತಯಾರಿಸಿದ್ದೇನೆ ಇದನ್ನು. ಯಾಕಂದರೆ ನಿನ್ನೆ ತುಂಬ ತಡವಾಯಿತು ಹೂವು ತರೋದು, ಅದಕ್ಕೋಸ್ಕರ ಫ್ರೆಂಡ್ಸ್ ನನಗೆ ಬಂದ ಹಾಗೆ ಮಾಡಿದ್ದೀನಿ ಅದನ್ನು. ಇಲ್ಲಾಂದರೆ ನಾನು ದಿನಾನೂ ತು ಮಲ್ಲಿಗೆ ಹೂವನ್ನ ತರಿಸ್ತಾ ಇದ್ದೆ. ಇವತ್ತು ಸ್ವಲ್ಪ ತಡವಾಯಿತು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ನೀವು ಕೂಡ ನೋಡಿ, ರಾಯರು ಯಾವ ಥರ ಹೂ ಪ್ರಸಾದ ಕೊಡ್ತಾರೆ, ಯಾವ ಥರ ಅನುಗ್ರಹ ಕೊಡ್ತಾರೆ, ಅನುಗ್ರಹ ಮಾಡ್ತಾರೆ ಅಂತ ನೀವೆಲ್ಲರೂ ನೋಡಿ ಗಾಯ್ಸ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿಗೆ ಅಲಂಕಾರ ಮಾಡೋದು ನನಗೆ ತುಂಬ ಇಷ್ಟ ಗೈಸ್. ನನಗೆ ಇನ್ನೂ ದೊಡ್ಡ ರೀತಿಯಲ್ಲಿ ರಾಯರ ಪೂಜೆ ಮಾಡೋದು ತುಂಬ ಇಷ್ಟ. ಇವಾಗ ರಾಯರು ನನಗೆ ಇಷ್ಟು ಶಕ್ತಿ ಕೊಟ್ಟಿದ್ದಾರೆ, ಮುಂದೆ ರಾಯರು ನನಗೆ ಎಷ್ಟು ಶಕ್ತಿ ಕೊಡ್ತಾರೋ ಅಷ್ಟು ಶಕ್ತಿ ಇಂದಾನು ನಾನು ರಾಯರ ಪೂಜೆ ಮಾಡ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವಾಗ ತುಳಸಿನ ಅರ್ಪಣೆ ಮಾಡೋಣ. ರಾಯರು ನೋಡಿ ನೋಡಿ ಯಾವ ಥರ ಕೊಡ್ತಾ ಇದ್ದಾರೆ ಅಂತ ಪ್ರಸಾದ. ತಂದೆ ನೀದೇ ನನ್ನಪ್ಪ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೀದೇ ನನ್ನಪ್ಪ ರಾಯರೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ ರಾಯರು ಯಾವ ಥರ ಹೂ ಪ್ರಸಾದ ಕೊಟ್ಟರು ಅಂತ ನೀವೇ ನೋಡಿ ನೋಡಿ. ಹ್ಞೂ ಬನ್ನಿ ಇವಾಗ ಮಂಗಳಾರತಿ ಮಾಡೋಣ. ಇವಾಗ ಮಂಗಳಾರತಿ ಮಂಗಳಾರತಿ ಮಾಡೋಣ. ರಾಯರೇ, ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳ್ಕೊತಾ ಇದ್ದೀನಿ ರಾಯರೇ. ನಂದು ಈ ತಿಂಗಳಲ್ಲಿ ನೌಕರಿ ಆಗುತ್ತಾ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ತಂದೆ.
ರಾಯರೇ, ನಾನು ಹೂ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಂದು ನೌಕರಿ ಇದೇ ತಿಂಗಳಾಗುತ್ತೆ ಅನ್ನೋದಾದರೆ ನನ್ನ ಪ್ರಶ್ನೆಗೆ ನನಗೆ ನೀವು ಉತ್ತರ ಕೊಡಬೇಕು ತಂದೆ. ನಾನು ಇವಾಗ ಹೂನ ಇಡ್ತಾ ಇದ್ದೀನಿ ನನ್ನಪ್ಪ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರ. ನಾನು ಪ್ರಶ್ನೆ ಕೇಳೋಕ್ಕಿಂತ ಮೊದಲೇ ಹೂ ಕೊಟ್ಬಿಟ್ರ ನನ್ನಪ್ಪ. ನನ್ನ ಪೂಜೆ ನಿಮಗೆ ಇವತ್ತಿನ ಪೂಜೆ ಫಲಿಸಿದೆನಾ, ನನ್ನ ಭಕ್ತಿ ನಿಮಗೆ ಹಿಡಿಸಿದೆನಾ ಅಂತ ತಂದೆ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೆ ನನ್ನಪ್ಪ. ಅಷ್ಟು ಬೇಗನೆ ನನಗೆ ಹೂ ಪ್ರಸಾದ ಕೊಟ್ಟರು ನೀವು ತಂದೆ. ಯಾವಾಗಲೂ ನೀವು ನನ್ನ ಜೊತೆಗೆ ಇರಬೇಕು ನನ್ನಪ್ಪ ಅಂತಲೇ ನನ್ನ ಚಿಂತೆ ತಂದೆ. ನೀವು ಯಾವಾಗಲೂ ನನ್ನ ಜೊತೆಯೇ ಇರ್ತೀರ ನನ್ನಪ್ಪ. ನಾನು ಕೊನೆ ಉಸಿರು ಇರೋವರೆಗೂ ನಾನು ನಿಮ್ಮ ಪೂಜೆ ಮಾಡ್ತಾನೇ ಇರ್ತೀನಿ, ನಿಮ್ಮ ಸೇವಾ ಮಾಡ್ತಾನೇ ಇರ್ತೀನಿ ನನ್ನಪ್ಪ ಅಂತ ನಿಮ್ಮಲ್ಲಿ ನಾನು ಬೇಡ್ಕೊತಾ ಇದ್ದೀನಿ ತಂದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ತಂದೆ.
ನೋಡಿ ಫ್ರೆಂಡ್ಸ್, ನಾಮಲೇಖನ ಅಂದರೆ ರಾಘವೇಂದ್ರ ಸ್ವಾಮಿಯವರ ನಾಮಲೇಖನನ ಯಾವ ಥರ ಬರಿಬೇಕು, ಯಾವ ಥರ ಸಂಕಲ್ಪ ಮಾಡ್ಕೋಬೇಕು, ಹೇಗೆ ಅನ್ನೋದು ನಿಮಗೆ ಗೊತ್ತಿದ್ದರೆ ನೀವು ಮಾಡಿ, ಗೊತ್ತಿಲ್ಲ ಅನ್ನೋದಾದರೆ ನಾನು ನಿಮಗೆ ಹೇಳ್ಕೊಡ್ತೀನಿ, ಕಮೆಂಟ್ ಮಾಡಿ. ನೋಡಿ, ರಾಘವೇಂದ್ರ ಸ್ವಾಮಿಯವರಿಗೆ ನಾವು ಹಳದಿ ಬಣ್ಣದ ಪೆನ್ನಿಂದನೇ ಸ್ಟಾರ್ಟಿಂಗಲ್ಲಿ ಬರೆದು ನಾವು ಸ್ಟಾರ್ಟ್ ಮಾಡಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನಾವು ನಾಮಲೇಖನ ಬರೀಬೇಕಾದ್ರೆ ಯಾರ ಜೊತೆ ಮಾತಾಡೋಕ್ಕೆ ಹೋಗಬಾರ್ದು.
ನೋಡಿ ಗಾಯ್ಸ್, ಇಷ್ಟೆಲ್ಲ ಹೂ ಪ್ರಸಾದವನ್ನು ರಾಯರಿಗೆ ಕೊಟ್ಟಿದ್ದಾರೆ. ನಾನು ರಾಯರಿಗೆ ನೈವೇದ್ಯನ ಮಾಡಿದ್ದೀನಿ. ಹಾಲು ರಾಯರಿಗೆ ಕಾಯಿಸಲಾರದ ಹಸಿ ಹಾಲು ಗಾಯ್ಸ್ ಇಟ್ಟಿದ್ದೀನಿ. ನಾನು ಇವತ್ತು ಇವಾಗ ಮಂತ್ರ ಪಠನೆ ಆಯಿತು. ರಾಘವೇಂದ್ರ ಸ್ವಾಮಿಯವರ ಗಾಯತ್ರಿ ಮಂತ್ರನ ಇಪ್ಪತ್ತೊಂದು ಬಾರಿ ಪಠನೆ ಮಾಡಿದೆ ನಾನು ಇವಾಗ. ಅದೇ ಥರನಾಗಿ ಇಲ್ಲಿ ಬುಕ್ ಇದೆ ಅಲ್ವಾ, ಈ ಬುಕ್ಕಲ್ಲಿ ನಾನು ನಾಮಲೇಖನ ಬರೀತೇನೆ ಗಾಯ್ಸ್. ನಾನು ನಿಮಗೆ ಅದರ ವಿಡಿಯೋನ ಮಾಡಿದ್ದೀನಿ ಯಾವ ಥರ ಬರೆಯೋದು ಅಂತ, ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ಧನ್ಯವಾದಗಳು. ರಾಯರ ಅನುಗ್ರಹ ಬೇಗ ಬೇಗ ಪಡ್ಕೊಳ್ಳಿ. ಇವಾಗಲೇ ಪೂಜೆ ಆಗಿದೆ, ಮತ್ತು ಮಂಗಳಾರತಿನೂ ಇದೆ, ಮಂಗಳಾರತಿನೂ ತಗೊಳ್ಳಿ ಅಂತ ನಿಮಗೆಲ್ಲರಿಗೂ ನಾನು ಹಾರೈಸ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ. ಎಲ್ಲರಿಗೂ ಒಳ್ಳೆಯದಾಗಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ.